ನಮಸ್ಕಾರ ವೀಕ್ಷಕರೇ, ಭಾರತದಲ್ಲಿ ಶಾಲಾ ಮಕ್ಕಳು Alexander the Great ಬಗ್ಗೆ ಓದುತ್ತಾ ಕೇಳುತ್ತಾ ಬೆಳೆದಿದ್ದಾರೆ. ಪಾಶ್ಚಾತ್ಯ ಇತಿಹಾಸರ ಪ್ರಕಾರ Alexander ವಿಶ್ವ ಕಂಡ ಶ್ರೇಷ್ಠ ದೊರೆ. ತನ್ನ ಕಾಲದ ಬಹುಪಾಲು ತಿಳಿದಿರುವ ಪ್ರಪಂಚವನ್ನು ಸೋಲಿಸಿ ಅಧೀನಗೊಳಿಸಿದ ಮತ್ತು ವಿಶ್ವ ಇತಿಹಾಸದಲ್ಲಿ ಅಳಿಸಲಾಗದ ಛಾಪು ಮೂಡಿಸಿದ್ದಾನೆ ಎಂದು ಇತಿಹಾಸಕಾರರು ನಮ್ಮನ್ನು ನಂಬಿಸಿದ್ದಾರೆಯೇ ಅಥವಾ ಅದೇ ಸತ್ಯನಾ ಎಂದು ತಿಳಿಯೋಣ ಬನ್ನಿ. 4ನೇ ಶತಮಾನದಲ್ಲಿ ಮಸಡೋನಿಯಾದ ರಾಜನಾಗಿದ್ದ ತನ್ನ ತಂದೆ Philip ನ ಮರಣದ ನಂತರ ಕ್ರಿಸ್ತಪೂರ್ವ 336ರಲ್ಲಿ Alexander ಮಸಡೋನಿಯಾದ ಸಿಂಹಾಸನಕ್ಕೆ ಉತ್ತರಾಧಿಕಾರಿಯಾದನು. ಗ್ರೀಸ್ನಲ್ಲಿ ತನ್ನ ಸ್ಥಾನವನ್ನು ಬಲಪಡಿಸಿದ ನಂತರ ತನ್ನ ತಂದೆಯ ಆಸೆಯಂತೆ ಕ್ರಿಸ್ತಪೂರ್ವ 334ರಲ್ಲಿ Persia ರನ್ನು ಸೋಲಿಸಿ ಮಧ್ಯ ಏಷ್ಯಾದ ಕೆಲವು ಭಾಗಗಳನ್ನು ವಶಪಡಿಸಿಕೊಂಡು ಗ್ರೀಕ್ ಭೌಗೋಳಿಕತೆಯಲ್ಲಿ ಪ್ರಪಂಚದ ಕೊನೆಯ ಭಾಗವಾಗಿ ಕಾಣುತ್ತಿದ್ದ ಭಾರತವೇ ಅವನ ಮುಂದಿನ ಗುರಿಯಾಗಿತ್ತು. ಕ್ರಿಸ್ತಪೂರ್ವ 326ರಲ್ಲಿ ಖೈಬರ್ ಪಾಸ್ ಮೂಲಕ ಹಿಂದೂಕುಷ್ ಪರ್ವತವನ್ನು ದಾಟಿ ಸಿಂಧು ನದಿಯತ್ತರ ಬಂದನು. ಇದು ಇಂದಿನ ಪಾಕಿಸ್ತಾನದಲ್ಲಿದೆ. Alexander ಮೊದಲು Taxila ಪ್ರದೇಶಕ್ಕೆ ಬರುತ್ತಾನೆ, ಅದು ಇಂದಿನ ಇಸ್ಲಾಮಾಬಾದ್. Alexander Taxila ದ ರಾಜನಾಗಿದ್ದ ಅಂಬಿಯ ಪ್ರತಿರೋಧವನ್ನು ಎದುರಿಸುತ್ತಾನೆ. ಅನಂತರ Alexander Taxila ದ ಅಂಬಿಗೆ, ನೀನು ನನ್ನ ಜೊತೆ ಕೈಜೋಡಿಸು, ನಾನು ನಿನಗೆ Porus ನ ಸಾಮ್ರಾಜ್ಯವನ್ನು ಕೊಡುತ್ತೇನೆ ಎಂದು ಹೇಳಿ Taxila ದ ಅಂಬಿ ಹಾಗೂ ಸಸಿಗುಪ್ತನೊಂದಿಗೆ ಮೈತ್ರಿ ಮಾಡಿಕೊಂಡು ಆ ಪ್ರದೇಶದ ಸ್ಥಳೀಯ ರಾಜ್ಯಗಳನ್ನು ಸೋಲಿಸಿ ಸಿಂಧು ನದಿಯನ್ನು ದಾಟಿ ಭಾರತಕ್ಕೆ ಬಂದನು. Alexander ನ ಮುಂದಿನ ಹಾದಿ Porus ಸಾಮ್ರಾಜ್ಯದ ರಾಜ ಹಾಗೂ Taxila ದ ಅಂಬಿಯ ವೈರಿಯಾಗಿದ್ದ Porus ಅಥವಾ ಪುರುವಿನ ಜೊತೆ ಯುದ್ಧ. Alexander ಹಾಗೂ Porus ನಡುವಿನ ಕದನ Jhelum ನದಿಯ ದಡದಲ್ಲಿ ಕ್ರಿಸ್ತಪೂರ್ವ 326ರಲ್ಲಿ ನಡೆಯುತ್ತದೆ. ಇದನ್ನು ನಾವು Jhelum ಕದನ ಎಂದು ಕರೆದರೆ, ಗ್ರೀಕ್ ಇತಿಹಾಸರ ಪ್ರಕಾರ ಇದು ಹೈಡಾಪ್ಸಿಸ್ ಕದನ. ಇದು Alexander ನ ದೊಡ್ಡ ಯುದ್ಧ ಎಂದು ಹೇಳಲಾಗುತ್ತದೆ. Porus ನ ಸೈನ್ಯವು Alexander ಸೈನ್ಯದಷ್ಟೇ ಶಕ್ತಿಶಾಲಿಯಾಗಿದ್ದರೂ Alexander ನ ಯುದ್ಧ ನೈಪುಣ್ಯತೆಗೆ Porus ಸೋಲೊಪ್ಪುತ್ತಾನೆ. Alexander ಸೈನ್ಯವು ವಿಜಯದ ಹೊರತಾಗಿಯೂ ಭಾರೀ ಸಾವು ನೋವುಗಳನ್ನು ಅನುಭವಿಸುತ್ತದೆ. Alexander Porus ನ ಯುದ್ಧ ವೈಖರಿಯಿಂದ ಪ್ರಭಾವಿತನಾಗಿ ಅವನು Porus ನ ಸಾಮ್ರಾಜ್ಯವನ್ನು ಹಿಂದಿರುಗಿಸಿದನು ಎಂದು ಗ್ರೀಕ್ ಇತಿಹಾಸಕಾರರು ಹೇಳುತ್ತಾರೆ.
ನಂತರ Alexander ಮತ್ತು ಅವನ ಸೈನ್ಯವು ದಾರಿಯಲ್ಲಿ ಸಣ್ಣ ಪುಟ್ಟ ರಾಜ್ಯಗಳನ್ನು ಸೋಲಿಸಿ Beas ನದಿಯನ್ನು ತಲುಪಿದನು. ಈಗ ಅಲೆಕ್ಸಾಂಡರ್ನ ಮುಂದಿನ ಸವಾಲು Ganga ನದಿಯನ್ನು ದಾಟಿ ಮಗಧ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾದ ನಂದನನ್ನು ಎದುರಿಸಲು. ಆದರೆ ಅಲೆಕ್ಸಾಂಡರ್ನ ಸೈನ್ಯವು 8 ವರುಷದ ಸುದೀರ್ಘ ಪಯಣದಿಂದ ದಣಿದು NANDA ಸಾಮ್ರಾಜ್ಯದ 80,000 ಕುದುರೆ, 6,000 ಯುದ್ಧ ಆನೆ ಹಾಗೂ 2 ಲಕ್ಷ ಸೈನಿಕರು ಇದ್ದಾರೆ ಎಂದು ತಿಳಿದು ಬೆದರಿ ವಾಪಸ್ಸು ತನ್ನ ಸಾಮ್ರಾಜ್ಯಕ್ಕೆ ಹಿಂದಿರುಗಿದ. ಹೋಗುವ ದಾರಿಯಲ್ಲಿ ಮತ್ತೆ ಕೆಲವು ರಾಜ್ಯವನ್ನು ವಶಪಡಿಸಿಕೊಂಡು ಕ್ರಿಸ್ತಪೂರ್ವ 323 ಇಸವಿಯಲ್ಲಿ ಬ್ಯಾಬಿಲಾನ್ನಲ್ಲಿ ತನ್ನ 32ನೇ ವಯಸ್ಸಿನಲ್ಲಿ ಸಾವನ್ನಪ್ಪುತ್ತಾನೆ ಎಂದು ಇತಿಹಾಸಕಾರರು ಹೇಳುತ್ತಾರೆ. ಇಲ್ಲಿ ನಿಜವಾಗಿಯೂ ನಮ್ಮೆಲ್ಲರಿಗೂ ಮೂಡುವ ಪ್ರಶ್ನೆ, Alexander ಭಾರತದಲ್ಲಿ ಬಂದು Porus ವಿರುದ್ಧ ವಿಜಯ ಸಾಧಿಸಿದ್ದನೇ? ಅವನ ಸೈನ್ಯವು ಭಾರತದ ಪ್ರಬಲ ಸೈನ್ಯ ಮತ್ತು ಯುದ್ಧ ಆನೆಗಳ ಎದುರು ಹೋರಾಡುವಷ್ಟು ಪ್ರಬಲವಾಗಿತ್ತೇ? ಹಾಗೆ Alexander ಭಾರತವನ್ನು ಆಕ್ರಮಿಸಬೇಕು ಎಂದು ತನ್ನ ಸೈನ್ಯದೊಂದಿಗೆ ಬರಬೇಕಾದಾಗ ಅದೆಷ್ಟೋ ಅವನ ಸೈನ್ಯವು ಯುದ್ಧದಲ್ಲಿ ಗಾಯಗೊಂಡು ದುರ್ಬಲಗೊಂಡು ಮರಣ ಹೊಂದಿದ್ದರು. ಅವನ ಬಳಿ ಅರ್ಹ ಸೈನ್ಯವಿಲ್ಲದೆ ತರಬೇತಿ ಪಡೆಯದ ಸೈನ್ಯದೊಂದಿಗೆ ಅವನು ಪೋರಸ್ನ ಎದುರಿಸಲು ಬಂದಿದ್ದನೇ? ಒಂದು ವೇಳೆ Alexander ಪೋರಸ್ನನ್ನು ಸೋಲಿಸಿದ್ದೇ ಆದಲ್ಲಿ ಸಾಮ್ರಾಜ್ಯವನ್ನು ಏತಕ್ಕಾಗಿ ಹಿಂದಿರುಗಿಸಬೇಕಿತ್ತು? Alexander Taxila ದ ಅಂಬಿಗೆ ಪೋರಸ್ನ ಸಾಮ್ರಾಜ್ಯವನ್ನು ನಿನಗೆ ನಾನು ಕೊಡುತ್ತೇನೆ, ನೀನು ಪೋರಸ್ನ ಸೋಲಿಸಲು ನನ್ನೊಂದಿಗೆ ಕೈಜೋಡಿಸು ಎಂದು ಹೇಳುತ್ತಿದ್ದನೆ. ಆದರೆ ಕೆಲವು ಇತಿಹಾಸರ ಪ್ರಕಾರ ಪೋರಸ್ನ ಜೊತೆ Alexander ಯುದ್ಧ ಮಾಡುವ ಸಮಯದಲ್ಲಿ ಮೆಸಡೋನಿಯಾದ ಅಲೆಕ್ಸಾಂಡರನಿಗೆ ಪೋರಸ್ನ ಅಸಾಮಾನ್ಯ ಸೈನ್ಯವನ್ನು ನೋಡಿ ನನಗೆ ಸೋಲು ಕಟ್ಟಿಟ್ಟ ಬುತ್ತಿ ಎಂದು ಅರಿತು ಯುದ್ಧ ವಿರಾಮವನ್ನು ಘೋಷಿಸಿದನು. ಇದಕ್ಕೆ ಪೋರಸ್ನ ಒಪ್ಪಿಗೆಯೂ ಸಿಕ್ಕಿತು. Alexander ಸೈನ್ಯವನ್ನು ಸುರಕ್ಷಿತವಾಗಿ ಕಳುಹಿಸಿಕೊಟ್ಟರೆ ನಾನು ನಿನಗೆ ಅಂಬಿಯ Taxila ಪ್ರಾಂತ್ಯಗಳನ್ನು ಕೊಡುತ್ತೇನೆ ಎಂದು ಒಪ್ಪಂದ ಮಾಡಿಕೊಳ್ಳುತ್ತಾನೆ. ಇನ್ನು ಕೆಲ ಇತಿಹಾಸರ ಪ್ರಕಾರ Porus ವಿರುದ್ಧ ಯುದ್ಧ ಮಾಡುವಾಗ ಅಲೆಕ್ಸಾಂಡರನಿಗೆ ಗಾಯಗಳಾಗಿ ಅವನು ಹಿಂದಿರುಗಿದ ನಂತರ ಒಂದು ವರ್ಷಕ್ಕಿಂತ ಹೆಚ್ಚು ಕಾಲ ಬದುಕಲಿಲ್ಲ ಎಂದು ಹೇಳುತ್ತಾರೆ. ನಾವು ಯಾವ ಇತಿಹಾಸಕಾರರನ್ನು ನಂಬುವುದು ನಮಗೆ ತಿಳಿದಿಲ್ಲ. ಇದರಲ್ಲಿ ಯಾವುದು ಸತ್ಯವೋ ಯಾವುದು ಸುಳ್ಳೋ ನಮಗಂತೂ ತಿಳಿದಿಲ್ಲ. ಆದರೆ ಏಕೆ ಕೆಲ ಇತಿಹಾಸಕಾರರು ಭಾರತದ ವೀರರನ್ನು, ಧೀರರನ್ನು ಮತ್ತು ಸತ್ಯಗಳನ್ನು ಮರೆ ಮಾಡುತ್ತಾರೆ? ಹೀಗೆ ಅದೆಷ್ಟು ಸತ್ಯಗಳನ್ನು ಮರೆಮಾಚಿ ನಮಗೆ ಸುಳ್ಳೇ ಸತ್ಯವೆಂದು ನಂಬಿಸಿದ್ದಾರೆಯೋ ಕಾಲವೇ ಹೇಳಬೇಕು.